ಕನ್ನಡ ಅಂದ್ರೆ ಇದೊಂದು ಭಾಷೆ ಮಾತ್ರವಲ್ಲ, ಜೀವ ಭಾಷೆ, ಬದುಕು ಕೊಟ್ಟ ಭಾಷೆ, ಭಾವನೆಗಳನ್ನ ಬೆಸೆದ ಭಾಷೆ, ಲಕ್ಷಾಂತರ ಭಾಷೆಗಳ ಮಧ್ಯೆ ಕನ್ನಡದ ಕಿಡಿ ಹೊತ್ತಿಸಿದ ಭಾಷೆ. ಆದ್ರೆ ಕನ್ನಡ ರಾಜ್ಯೋತ್ಸವ ಬಂತಂದ್ರೆ ಬೆಳಗಾವಿಯಲ್ಲಿ ನಾಡದ್ರೋಹಿಗಳ ಹುನ್ನಾರ ಶುರುವಾಗಿತ್ತು. ಗಡಿಯಲ್ಲಿ ಬಾಲ ಬಿಚ್ಚಿದ ಶಿವಸೇನೆ ಹಾಗೂ ಎಂಇಎಸ್ ಪುಂಡರು ನಿಪ್ಪಾಣಿ ತಾಲೂಕಿನ ಕೊಂಗನಹಳ್ಳಿ ಗಡಿ ನುಗ್ಗೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡಿದ್ರು. 50 ಜನರ ಗುಂಪಿನೊಂದಿಗೆ ಆಗಮಿಸಿದ್ದ ನಾಡದ್ರೋಹಿ ಸಂಜಯ್ ಪವಾರ್ ಟೀಮ್ನ ಪೊಲೀಸರು ಗಡಿಯಲ್ಲೇ ಲಾಕ್ ಮಾಡಿದ್ರು. ಮತ್ತೊಂದು ಕಡೆ ಬೆಳಗಾವಿಯಲ್ಲಿ ಎಂಇಎಸ್ ಪುಂಡರು ಪುಂಡಾಟ ಮೆರೆದಿದ್ದಾರೆ. ಕನ್ನಡಿಗರು ರಾಜ್ಯೋತ್ಸವದ ಸಂಭ್ರಮದಲ್ಲಿದ್ರೆ ಎಂಇಎಸ್ ಕಾರ್ಯಕರ್ತರು ಸಂಭಾಜಿ ವೃತ್ತದಿಂದ ಕರಾಳ ಮೆರವಣಿಗೆ ನಡೆಸಿದ್ರು. ಯಾವುದೇ ಅನುಮತಿ ಇಲ್ಲದಿದ್ರೂ ಕೂಡ ಕಪ್ಪು ಬಾವುಟ, ಕಪ್ಪು ಬಟ್ಟೆ ಧರಿಸಿ ಉದ್ದಟತನ ಮೆರೆದಿದ್ರು. ಆದ್ರೆ ಜಿಲ್ಲೆಯಲ್ಲಿ ಇಷ್ಟು ನಾಡದ್ರೋಹಿಗಳು ಮೆರೆಯುತ್ತಿದ್ರು ಕೂಡ ಜಿಲ್ಲೆಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಾತ್ರ ಸೈಲೆಂಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಜಾರಕಿಹೊಳಿ ಸಹೋದರರು, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿ ಯಾವೊಬ್ಬ ಪಕ್ಷದ ನಾಯಕರು ಕೂಡ ಈ ಬಗ್ಗೆ ಮಾತಾಡ್ತಿಲ್ಲ. ಇದಕ್ಕೆ ಅವರ ವೋಟ್ ಬ್ಯಾಂಕ್ ರಾಜಕೀಯ ಕೂಡ ಕಾರಣ. ಆದ್ರೆ ಕಾಂಗ್ರೆಸ್ ಶಾಸಕ laxman savadi ಮಾತ್ರ ಇದ್ಯಾವುದಕ್ಕೂ ಕೇರ್ ಮಾಡದೆ ಎಂಇಎಸ್ ಮುಖಂಡರಿಗೆ ಖಡಕ್ ಉತ್ತರ ಕೊಟ್ಟಿದ್ದಾರೆ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ. ಬೆಳಗಾವಿ ಕೇಳುವ ಹಕ್ಕು ನಿಮಗಿಲ್ಲ. ಹೋರಾಟದ ನೆಲ ಬೆಳಗಾವಿ. ಬ್ರಿಟಿಷರಿಗೆ ಹೆದರಿಲ್ಲ, ಇನ್ನು ಮಹಾರಾಷ್ಟ್ರದವರಿಗೆ ಹೆದರುವ ಪ್ರಶ್ನೆಯೇ ಇಲ್ಲ. ನಿಮ್ಮ ಮೊಂಡ ಹಠ ಮುಂದುವರಿಸಿದ್ರೆ ನಾವು ಮುಂದೆ ಮುಂಬೈ ಕೇಳುವ ಸಂದರ್ಭ ಬರಬಹುದು. ಕರ್ನಾಟಕದಲ್ಲಿ ಇದ್ದು ಕರ್ನಾಟಕದ ಸವಲತ್ತು ತೆಗೆದುಕೊಂಡು ಬಾಡಿಗೆ ಹೋರಾಟಗಾರರು ಬಾಲ ಮುಚ್ಚಿಕೊಂಡು ಸುಮ್ಮನೆ ಇರಬೇಕು ಅಂತ ಖಡಕ್ ಎಚ್ಚರಿಕೆ ಕೊಟ್ರು.
ಅದರ ಜೊತೆಗೆ ಮಹಾರಾಷ್ಟ್ರದವರು ಅನೇಕ ಬಾರಿ ಬೆಳಗಾವಿ ನಮಗ್ ಬೇಕು, ಬೆಳಗಾವಿ ನಮಗ್ ಬೇಕು ಅಂತ ಕೇಳ್ತಿದ್ರು. ಅವ್ರಿಗೆ ಈಗಾಗಲೇ ಸೂಕ್ತವಾಗಿರ್ತಕ್ಕಂಥ ಉತ್ತರವನ್ನು ನಾವು ಕೊಟ್ಟಿದ್ದೀವಿ. ಬೆಳಗಾವಿ ಕರ್ನಾಟಕದ ಅವಿಭಾಜ್ಯ ಅಂಗ ಅದು. ಅದನ್ನು ಕೇಳ್ತಕ್ಕಂಥ ಹಕ್ಕು ಇಲ್ಲ, ಅದನ್ನು ಬೇಡ್ತಕ್ಕಂಥ ನಿಮ್ಮದು ಧರ್ಮನೂ ಅಲ್ಲ. ಯಾಕಂತಂದ್ರೆ ಈಗಾಗಲೇ ಅದು ಹೋರಾಟದ ಕಿಚ್ಚನ್ನ ಹಚ್ಚಿರ್ತಕ್ಕಂಥ ಪುಣ್ಯಭೂಮಿ ಮತ್ತು ಹೋರಾಟದ ನೆಲದ ಇರ್ತಕ್ಕಂಥ ಬೆಳಗಾವಿ ಚೆನ್ನಮ್ಮನ ನಾಡು ಅದು. ಬ್ರಿಟಿಷರಿಗೆ ಹೆದರದೆ ಇರ್ತಕ್ಕಂಥ ಬೆಳಗಾವಿ ಇನ್ನು ಮಹಾರಾಷ್ಟ್ರದವರಿಗೆ ಹೆದರುವಂತ ಪ್ರಶ್ನೆನೇ ಉದ್ಭವ ಆಗಲ್ಲ. ಆದ ಕಾರಣ ಅವರೇನು ಮಹಾರಾಷ್ಟ್ರದವರು ಬೆಳಗಾವಿಯನ್ನೇನು ಕೇಳ್ತಾ ಇದ್ದೀರಿ, ಇದನ್ನೇ ನಿಮ್ಮ ಮಂಡ ಆಟವನ್ನ ಮುಂದುವರಿಸಿದ್ದಾದ್ರೆ, ಇದನ್ನೇ ನೀವು ಮುಂದುವರಿಸಿದ್ದಾದ್ರೆ ನಿಮಗೆ ನಾವು ನಮಗೂ ಕೂಡ ನಮ್ಮ ಭಾಗದಿಂದ ಆಯ್ಕೆ ಆಗಿ ಹೋಗಿರ್ತಕ್ಕಂಥ ಮುಂಬೈ ಅಧಿವೇಶನದೊಳಗೆ ಭಾಗವಹಿಸಿರ್ತಕ್ಕಂಥ ನೀವು ನೆನಪಿಟ್ಟುಕೋಬೇಕು. ನೀವೇನಾದ್ರೂ ಈ ಮಂಡತನವನ್ನ ಮುಂದುವರಿಸಿದ್ರೆ ಮುಂಬೈಯನ್ನ ಕರ್ನಾಟಕಕ್ಕೆ ಸೇರಿಸ್ರಿ ಅನ್ನುವಂತ ಒಂದು ಸಂದರ್ಭ ಬರಬಹುದು.
ಅದಕ್ಕೆ ನಾನು ಆ ಭಾಗದಲ್ಲಿರ್ತಕ್ಕಂಥ ಏನು ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರಿಗೆ ನಾನು ಕಿವಿ ಮಾತನ್ನ ಹೇಳಿಕ್ ಬಯಸ್ತೀನಿ. ತಿನ್ನೋದು ಕರ್ನಾಟಕ, ಕುಡಿಯೋದು ಕರ್ನಾಟಕ ನೀರು, ಇರೋದು ಕರ್ನಾಟಕದ ಸವಲತ್ತುಗಳು, ಇಲ್ಲೆಲ್ಲವನ್ನ ಪಡ್ಕೊಂಡು ಬೆಳಗಾವಿಯನ್ನ ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅಂತಕ್ಕಂಥ ನೀವೇನು ಬಾಡಿಗೆ ಹೋರಾಟಗಾರ ಇದ್ದೀರಿ, ನೀವು ಇನ್ನು ಮೇಲೆ ಬಾಲ ಮುಚ್ಕೊಂಡು ಸುಮ್ಕೊಂಡಿರುವಂತ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.
ಮತ್ತೊಂದು ದುರಂತ ಅಂದ್ರೆ ಕರಾಳ ದಿನ ಆಚರಣೆಗೆ ಬಂದಿದ್ದ ಎಂಇಎಸ್ ನಾಯಕನ ಜೊತೆ ಪೊಲೀಸ್ ಅಧಿಕಾರಿಯೊಬ್ಬರು ಸೆಲ್ಫಿ ಫೋಟೋ ತೆಗೆದುಕೊಂಡಿದ್ದಾರೆ. ಇವರ ವಿರುದ್ಧ ಆಕ್ಷನ್ ತೆಗೆದುಕೊಳ್ತೀವಿ ಅಂತ ಗೃಹ ಸಚಿವರೇ ಎಚ್ಚರಿಕೆ ನೀಡಿದ್ದಾರೆ. ಹಾಗೆ ಎಂಇಎಸ್ ಪುಂಡಾಟಕ್ಕೆ ರಾಜ್ಯ ನಾಯಕರು ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗೆ ಇದನ್ನು ಖಂಡಿಸಿ ಅನೇಕ ಕನ್ನಡ ಪರ ಹೋರಾಟಗಾರರು ದೊಡ್ಡ ಪ್ರತಿಭಟನೆ ಮಾಡಿದ್ದಾರೆ.
ನಾನು ಅದಕ್ಕೆ ನಿಮಗೆ ಮೊದಲೇ ಹೇಳಿದ್ದೇನೆ, ಕನ್ನಡ ನಾಡನ್ನು ನೆಲ ಜಲ ಭಾಷೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗದಂಗೆ ರಕ್ಷಣೆ ಮಾಡ್ತೇವೆ. ಮಾಡುವ ಜವಾಬ್ದಾರಿ ಸರ್ಕಾರದ್ದು, ಮುಲಾಜಿಲ್ಲದೆ ಮಾಡ್ತೀವಿ. ಅವ್ರು ಯಾರನ್ನೇ MES ಇರಲಿ, ಯಾರೇ ಇರಲಿ. ಸೆಲ್ಫಿ ಹೊಡ್ಕೊಂಡು ಆ ಕ್ಷಣಕ್ಕೆ ಅನುಮತಿ ಸಿಕ್ಕಿದೆ ಅಂತ ಆಗಲ್ಲ. ಅಂಥ ವ್ಯಕ್ತಿಗಳ ಮೇಲೆ ಕೂಡ ಡಿಪಾರ್ಟ್ಮೆಂಟಲ್ಲಿ ಕ್ರಮ ತಗೊಳ್ತಾರೆ. ಯಾರು ನಮ್ಮ ಬದ್ಧತೆಗೆ, ತತ್ವಕ್ಕೆ ವಿರುದ್ಧವಾಗಿ ಹೋಗ್ತಾರೆ, ಕನ್ನಡ ನಾಡಿನ ಬದ್ಧತೆಗೆ ವಿರುದ್ಧವಾಗಿ ಹೋಗ್ತಾರೆ, ಆ ಅಧಿಕಾರಿ ಇರ್ಬೋದು, ಆ ವ್ಯಕ್ತಿ ಇರ್ಬೋದು, ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಪರ್ಮಿಷನ್ ಹೆಂಗ್ ಕೊಟ್ರು ಸರ್ ಅವ್ರಿಗೆ? ಕಾಳಿ ಮಿರ್ಚಿ ಸಾಹೇಬ್ರ ಫೋಟೋ ತಗೊಂಡಾರ ಹೆಂಗ್ರಿ ಸರ್? ಅಧಿಕಾರಿಗಳಾಗಿ ನಮ್ಮ ಅಧಿಕಾರಿಗಳು, ಮಹಾರಾಷ್ಟ್ರ ಅಧಿಕಾರಿಗಳು ಗೊತ್ತಾಗುತ್ತೆ ನಮ್ಗ.
ಪ್ರತಿ ದಿವಸ ನಮ್ಮ ನಾವು ಯಾಕೆ ಅನ್ನೋದ್ರೆ ಅದಕ್ಕೆ ನೀವು ನಮ್ಮವರು, ನಾವು ನಿಮ್ಮವರು. ಕನ್ನಡ ಕಲೀರಿ, ಕರ್ನಾಟಕ ನೌಕರಿ ತಗೋರಿ. ರಾಯಣ್ಣ ನಿಮ್ಮವ, ಶಿವಾಜಿ ನಮ್ಮವ ಅಂತ ತಿಳ್ಕೊ.
ನಾವ್ ಯಾರು ಹೋಗಿಲ್ಲ ಸರ್, ಸರ್ ನಾವ್ ಯಾರು ಹೋಗಿಲ್ಲ. ಲೀಡರ್ ಹೋಗ್ರಿ, ಮಾದೇವಣ್ಣ ನಾಲ್ಕು ಮಂದಿ ಬಿಡ್ರಿ, ನಾಲ್ಕು ಮಂದಿ ಮನೆಗೆ ಬರ್ಲಿ.
ನಡೀ ನಮ್ಗ. ನಾವೆಲ್ಲ ಇಲ್ಲ ಸರ್, ನಾಲ್ಕ ಮಂದಿ ಬಿಡ್ರಿ.
ನಾವು ಪ್ರೀತಿಯಿಂದ ಹೊಂಟಿದ್ದೇವೆ ಸರ್, ನಾವು ಪ್ರೀತಿಯಿಂದ ಹೊಂಟಿದ್ದೇವೆ.
ನಾವು ನಾಲ್ಕ ಮಂದಿ ಬಿಡಲ್ಲ ಬಾರಿ ಸರ್. ನಾವೆಲ್ಲ ನಾಲ್ಕ ಮಂದಿ ಮಲ್ಯಾಕ್ ಬರ್ತಾರ.
ಪ್ರೀತಿಯಿಂದ ಹೋಗಿ ಮಾಲಾರ್ಪಣೆ ಮಾಡಿ ಬರ್ತೇವೆ. ಶಿವಾಜಿಗೆ ನಾವು ಶಿವಾಜಿ ಚೌಕ್ ಕಡೆ ಹೋಗಿ ಮಾಲಾರ್ಪಣೆ ಮಾಡಿ ನಾವು ಬರ್ತೇವೆ.
ಏ ಅರ್ಜಿ ಬಜೆಟ್ ಸರ್, ನಾಲ್ಕ ಮಂದಿ ಬಿಡ್ರಿ. ಅವ್ರು ನಾಲ್ಕ ಮಂದಿ ಮಲ್ಯಾಕ್ ಬರ್ತಾರೆ, ಬೇರೆ ಯಾರು ಹೋಗಲ್ಲ ಆಯ್ತಾ?
ನಾವೇನು ಅವ್ರಿಗೆ ಧಿಕ್ಕಾರ ಅಂತ ಘೋಷಣೆ ಆಗ್ತಾ ಇಲ್ಲ, ನಾವೇನು ಮಾಡ್ತಾ ಇಲ್ಲ.
ನಾಲ್ಕ ಮಂದಿ ಅವ್ರ ಲೀಡರ್ಗಳು ನಾಲ್ಕ ಮಂದಿ ಹೋಗಿ ಮಲ್ಯಾಕ್ ಬರ್ರಿ ಸಾಕ.
ಯಾರು ನೀವು ಯಾರು ಹಿಡಿಬೇಡ್ರಿ, ಯಾರು ಹಿಡಿದು ಕೆಟ್ಟ ನೀವು
ನಾವೆಲ್ಲ ಕೊಂಡಿರ್ತಾವ.
ಸರ, ನಾವು
ಮತ್ತ ನೀವು ಕಾನೂನು ಕೈ ಕೊಡ್ಕೋಬೇಡ್ರಿ, ನಿಮ್ಗೂ ಅದನ್ನ ಆಗೋದೈತಿ ಬೇಡ.
ಒಟ್ಟೆ ನಾವು ವಿರುದ್ಧ ಘೋಷಣೆ ಹಾಕಿದ್ರೆ ನಮ್ಮನ್ನ ಇಲ್ಲೇ ಅರೆಸ್ಟ್.
ಅರೆಸ್ಟ್ ಮಾಡಿ.
दादागिरी नहीं चलेगी। अरे कौन बनते?
संयुक्त महाराष्ट्र अरे रहेंगे तो महाराष्ट्र में।